ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ತಹಶೀಲ್ದಾರ್ಗೆ ಮನವಿ. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಕರ್ನಾಟಕ ಸರ್ಕಾರದ ಸಕ್ಕರೆ ಸಚಿವರಾದ ಶ್ರೀಮಾನ್ ಶಿವಾನಂದ ಪಾಟೀಲ್ ಇವರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು. ಕರ್ನಾಟಕ ಸರ್ಕಾರದ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ ಇವರು ರೈತರ ಕಾಳಜಿ ಇರದೆ, ರೈತರ ಪರ ಇರದೆ, ರೈತರ ಕಷ್ಟಗಳನ್ನ ಅರಿಯದೆ ಬೇಜವಾಬ್ದಾರಿ ಪ್ರತಿನಿಧಿಯಾಗಿರುವ ಇವರು ಸುಮಾರು 2 ದಿನಗಳ ಹಿಂದೆ ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ ರೈತರ ವಿರುದ್ಧ ಹೇಳಿಕೆಯನ್ನ ನೀಡಿ ರಾಜ್ಯ ರೈತರ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದರಿಂದ ರಾಜ್ಯದ ಎಲ್ಲ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕರ್ನಾಟಕದಾದ್ಯಂತ ಹೋರಾಟ ಮಾಡುತ್ತಿದ್ದು, ಆದ್ದರಿಂದ ಮಾನ್ಯರಾದ ತಾವುಗಳು ಸದರಿ ಈ ನಮ್ಮ ಮನವಿಯನ್ನ ಮಾನ್ಯ ಘನವೆತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಿಮ್ಮ ಮುಖಾಂತರ ತಲುಪಿಸಿ ಎಂದು, ರೈತರ ಬಗ್ಗೆ ಕಾಳಜಿ ಇಲ್ಲ ಇಂತಹ ಬೇಜವಾಬ್ದಾರಿ ಸಚಿವರು ಹಾಗೂ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ ಇವರನ್ನ ತತ್ಕ್ಷಣವಾಗಿ ವಿಳಂಬ ಮಾಡದೆ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಮನವಿ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಚಿಕ್ಕೋಡಿ ಮಾಯಪ್ಪ ಲೋಕುರೆ, ಜಿಲ್ಲಾ ಸಂಚಾಲಕರು ಕಲಗೌಡ ಪಾಟೀಲ್, ಜಿಲ್ಲಾ ವರಿಷ್ಠರು ಮಹಾದೇವ್ ಹೋಳ್ಕರ್, ಸಂಗಪ್ಪ ಬಡಿಗಾರ್, ತಾಲೂಕು ಮುಖಂಡರಾದ ಶ್ರವಣ್ ಕುಮಾರ್, ದೇವಮಾನವ್ ಹಾಲಪ್ಪ ಅಂಕಲ್ಗಿ, ಸವಸುದ್ದಿ ಗ್ರಾಮ ಘಟಕದ ಅಧ್ಯಕ್ಷರು ಉಪಸ್ಥಿತರಿದ್ದರು.